ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಆರ್ಸಿಬಿಗೆ ಬಂದ ಮೇಲೆ jitesh sharma ಕಣ್ಣೀರು. ಇನ್ನು ಆರ್ಸಿಬಿ ತಂಡ ಏನಪ್ಪ ಅಂದರೆ ಈ ಬಾರಿಯ ipl mega ಆಕ್ಷನಲ್ಲಿ ಡೇ ಒನ್ನಲ್ಲಿ jitesh sharma ಅವರನ್ನು ಖರೀದಿ ಮಾಡಿದೆ. ಅಂದರೆ ಹನ್ನೊಂದು ಕೋಟಿಗೆ ಆರ್ಸಿಬಿ ತಂಡಕ್ಕೆ ಇವರು ಎಂಟ್ರಿ ಕೊಟ್ಟರು. ನಂತರ ಆರ್ಸಿಬಿ ಅಭಿಮಾನಿ ಏನಪ್ಪ ಅಂದರೆ ಇದಕ್ಕೆ ಒಂಥರ ಬೆಂಕಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಜೊತೆ ವಿಕೆಟ್ ಕೀಪರ್ ಜೊತೆಗೆ ಇವರು ಸ್ಟಾರ್ ಬ್ಯಾಟರ್ ಅಂತಲೇ ಹೇಳ್ಬೋದು. ಹೀಗಾಗಿ ಇವರು ಆರ್ಸಿಬಿಗೆ ಬಂದ ಮೇಲೆ ಇದೀಗ ಮಾತಾಡಿದ್ದಾರೆ. ಏನು ಮಾತಾಡಿದ್ರು ಅಂತ ಕೇಳಿದ್ರೆ ನೋಡ್ಬೋದು. ಜೊತೆ ಆರ್ಸಿಬಿಗೆ ಬಂದ ಮೇಲೆ ನನಗೂ ಕೂಡ ಖುಷಿ ಇದೆ. ಹೀಗಾಗಿ ಚಿನ್ನಸ್ವಾಮಿ ಅಂಗಳದಲ್ಲಿ ಆಡೋಕ್ಕೆ ನನಗೂ ಕೂಡ ಒಂಥರ ಹಬ್ಬ ಅಂತಲೇ ಹೇಳ್ಬೋದು. ಜೊತೆ ಆರ್ಸಿಬಿ ಖರೀದಿ ಮಾಡೋದಕ್ಕೆ thank you ಅಂತ ಕೂಡ ಇವರು ಹೇಳಿದರು. ಹೀಗಾಗಿ ಆರ್ಸಿಬಿ ಅಭಿಮಾನಿಗಳಿಗೆ ನಾನು ಈ ಬಾರಿಯ ಕಪ್ ಗೆಲ್ಲಿಸಿ ಆರ್ ಸಿ ಬಿಯನ್ನು ಚಾಂಪಿಯನ್ ಮಾಡ್ತೀನಿ ಅಂತ jitesh sharma ಅವರು ಹೇಳಿದ ಮಾತುಗಳು. ಬಟ್ ಇದು ಕೇಳಿ ಆರ್ಸಿಬಿ ಅಭಿಮಾನಿಗಳೆಲ್ಲಪ್ಪ ಅಂದರೆ ಇದೀಗ ಹೊಗಳ್ತಾ ಇದ್ದಾರೆ. ಹೀಗಾಗಿ jitesh sharma ಒಂಥರ ಬೆಂಕಿ ಬ್ಯಾಟರ್ ಅನ್ನೋದರಲ್ಲಿ ಅನುಮಾನವಿಲ್ಲ. ಬಟ್ ಮಿಡಲ್ ಆರ್ಡರ್ನಲ್ಲಿ ಇವರು ನಮ್ಮ ತಂಡಕ್ಕೆ ನೆರವಾಗಬಲ್ಲರು. ಇದು ಆರ್ಸಿಬಿ ಬಂದ ಮೇಲೆ jitesh sharma ಅವರು ಹೇಳಿದರು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.